ನನಗೇನು ಗೊತ್ತು ಬೇಬಿ.
ಆಕ್ಚುಲಿ ನಾನೇ ಕಟ್ ಮಾಡಿದ್ದು ಗೊತ್ತಾ?
ಹ್ಞೂ, ಮಕ ಸೇರಿಸಿ ಹೊಡಿಬೇಕು.
ಸೀರಿಯಸ್ಲಿ, ಅಮ್ಮ ಬೇರೆ ಪಟ್ ಪಟ್ ಅಂತ ಬಾಗ್ಲು ತಟ್ಬಿಟ್ರೆ ಗಾಬರಿ ಕಟ್ ಮಾಡ್ಬಿಟ್ಟೆ.
ಅದಕ್ಕೆ ಯಾಕೆ ಕಟ್ ಮಾಡ್ತೀಯ? ಫೋನ್ ಕೊಡು, ನಾನು ಮಾತಾಡ್ತೀನಿ.
ಏನು ಬಂಗಾರ ನೀನ್ ಹಿಂಗಂತೀಯ? ಅಮ್ಮ ಬಂದಿದ್ ಸ್ಪೀಡಿಗೆ ನಾನು ಏನೋ ಆಗೋಯ್ತು ಅನ್ಕೊಂಡೆ. ನೋಡಿದ್ರೆ ಒಗ್ದಿರೋ ಬಟ್ಟೆ ಎಲ್ಲಾನು ತಗೊಳಮ್ಮ ಮಡ್ಚಿ ಕೊಟ್ಟಿದೀನಿ ಕಬೋರ್ಡ್ ಇಟ್ಕೊಂಡು ಒಂದ್ ಸರಿ ಆಯ್ತು ಅಂದ್ಬಿಟ್ಟು ಪಟ್ ಅಂತ ಬಾಗ್ಲು ಹಾಕೊಂಡು ಕಾಲ್ ಮಾಡಿದೆ ಮತ್ತೆ.
ಹ್ಞೂ, ನನ್ನ
ನಿನ್ ಜೊತೆ ಮಾತಾಡಿದ್ರೆ ಅದ್ ಏನೋ ಒಂಥರ ಆಗ್ಬಿಡುತ್ತೆ, ಫುಲ್ ಹಾಕೊಂಡಿರೋ ಬಟ್ಟೆ ಎಲ್ಲ ಟೈಟ್ ಆಗೋಗ್ಬಿಡುತ್ತೆ.
ಅದೇನೆ ಅನ್ನೋದು,
ಹ.
ಅದೇನೇ ಅನ್ನೋದು, ಮೂಡಿಗೆ ಬಂದಿದ್ಯಾ ಅಂತ.
ಅದಕ್ಕೆ ಬಿಚ್ಚಾಕ್ತಾ ಇದೀನಿ, ಬಂದ್ ಹೆಲ್ಪ್ ಮಾಡು ಸ್ವಲ್ಪನಾದ್ರು.
ಏನೇನು ಬಿಚ್ಚಿ?
ಏನೂ ಕೇಳಿಸ್ಲಿಲ್ಲ.
ಎಲ್ಲ ಬಿಚ್ಚಲಾ ಎಲ್ಲ?
ಅದೊಂದ್ ಬಿಚ್ಬಿಡು, ಕಂಫರ್ಟಬಲ್ ಮಾಡಿ ಸಾಕು. ಎಲ್ಲ ಬಿಚ್ಚಿದ್ರೆ ಮಧ್ಯಾಹ್ನ ಇನ್ನ ಆಗಿದೆ, ಇವಾಗ ಮತ್ತೆ ಆಸೆನಾ?
ಹಾಂ.
ಹ್ಮ್, ನಾಚಿಕೆ ಆಗಲ್ಲ ನಿಂಗೆ? ಬಟ್ ಆದ್ರೂ ಒಳ್ಳೆ ಸ್ಪೋರ್ಟ್ಸ್ ಸ್ಪಿರಿಟ್ ನಿಂದೆ, ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್, ಸಾರಿ.
ಹ್ಞೂ, ಹೌದಾ? ಫೀಲ್ಡ್ ಚೆನ್ನಾಗಿರ್ಬೇಕಾದ್ರೆ ಸ್ಪೋರ್ಟ್ಸ್ಮನ್ಗೆ.
ಹ್ಮ್, ಎಲ್ಲೋ ಮೇ ಬಿ ಅಥ್ಲೆಟಿಕ್ ಪ್ಲೇಯರ್ ಏನೋ ನೀನು, ಇಲ್ಲ ರಿಲೇ ಪ್ಲೇಯರ್ ಅನ್ಸುತ್ತೆ.
ಇಲ್ಲ,
ಅದಕ್ಕೆ ಅಷ್ಟು ಸ್ಪೀಡ್ ಆಗಿದ್ದು.
Football player.
ಬರೀ ಬಾಲ್ಗಳ ಮೇಲೆ ಫೋಕಸ್ ಮಾಡ್ತೀನಿ ಅಂತ ನಾನು.
ಅಲ್ಲ,
ಹ್ಮ್.
Speed speed
ಸ್ಪೀಡಾ?
ಬಾಲ್ಗಳ ಮೇಲೆ ಅದು ಆಟೋಮೆಟಿಕ್ ಫೋಕಸ್ ಬಿಡಿ.
ಹ್ಮ್. I love you Bangari.
Love you Chinni.
ನೀನ್ ಬಿಟ್ಟಂತೂ ನಂಗೆ ಇರಕ್ಕಾಗಲ್ಲ.
ನನಗೆ ಆಗುತ್ತಪ್ಪ.
ಯಾಕೆ?
ಹ್ಞೂ,
ಅದು ಹೆಂಗಾಗುತ್ತೆ? ನನಗಾಗಲ್ಲ ಆಮೇಲೆ ಹೆಂಗಾಗುತ್ತೆ?
ಹೆಂಗಾಗುತ್ತೆ ಅಂದರೆ
ಹ್ಮ್.
ಹೆಂಗಾಗುತ್ತೆ ಅಂದರೆ ನೀನು ನನ್ನ ಮನಸ್ಸೊಳಗಡೆ ಇದೆಯಲ್ಲ.
ಹಂಗಾರೆ ನೀನ್ ನನ್ ಮನ್ಸೊಳಗಡೆ ಇಲ್ಲ ಅಂತ ಹೇಳ್ತಿರೋದಾ?
ಅಲ್ಲ ಚಿನ್ನಿ, ನನ್ನ ಹಾರ್ಟ್ ಒಳಗಡೆ ಇರಬೇಕಾದ್ರೆ ಅದು ಹೆಂಗೆ ಬಿಟ್ಟಿರೋಕ್ಕಾಗುತ್ತೆ?
ಇಷ್ಟೊಂದು ಡೈಲಾಗ್ ಎಲ್ಲಿಂದ ಕಲ್ತೆ ಬಂಗಾರ ನೀನು?
ಮೊನ್ನೆ ಗಿಲ್ಲಿ ಹೇಳ್ತಾ ಇದ್ದ,
ಏನು?
ಗಿಲ್ಲಿ ಹೇಳ್ತಾ ಇದ್ದ,
ಹೌದಾ?
ಹಾರ್ಟ್ ಒಳಗಡೆನೆ ದೇವಸ್ಥಾನ ಕಟ್ಬಿಟ್ಟಿದ್ದೀನಿ,
ಹ್ಮ್
ನಿನ್ಗೆ ಯಾಕೆ ಇನ್ನೊಂದು ದೇವಸ್ಥಾನ?
ಹ್ಮ್ ಹ್ಮ್
ಅದನ್ನು ಕೇಳಿ ನಾನು ನಿನ್ಗೆ ಹೇಳ್ತಾ ಇದ್ದೀನಿ.
ಹ್ಮ್
ಅದು ಡೈಲಾಗು, ಇದು ಒರ್ಜಿನಲ್ಲು.
ಹ್ಮ್.
ಹ್ಞೂ. ನಾನು ಒಳಗಡೆ ದೇವಸ್ಥಾನ ಕಟ್ಟಿಲ್ಲ,
ಹ್ಮ್.
ನಾನು ಹಾರ್ಟೇ ನೀನು ಅಂದ್ಕೊಂಬಿಟ್ಟಿದ್ದೀನಿ. ನೀನು ಇಲ್ಲದ ದಿನ ಅದು ನಿಂತೋಗುತ್ತೆ.
ಹೌದಾ, ಯಾಕಂಗೆ? ಹ್ಮ್.
ನೀನು ಇಲ್ಲದ ದಿನ ಅದು ನಿಂತೋಗುತ್ತೆ.
ಹ್ಮ್.
ಹ್ಞೂ.
ನನಗೊಂದು ಡೌಟ್ ಬಂತು ಇವಾಗ.
ಏನು?
ಎಷ್ಟು ಇಷ್ಟಪಡ್ತೀಯ ನನಗೆ?
ಹೇಳಿದ್ನಲ್ಲ ಚಿನ್ನಿ, ಅದು ನಿನ್ನ ಹಾರ್ಟ್ ಒಳಗಡೆ ಇಲ್ಲದ ದಿನ ನನ್ನ ಹಾರ್ಟ್ ನಿಂತೋಗುತ್ತೆ ಅಂತ.
ಹ್ಮ್. ಹೇ, ಯಾಕೆ ಹಂಗ ಮಾತಾಡ್ತೀಯ?
ಅದನ್ನೇ ಅವಾಗಿಂದ ಹೇಳ್ತೀವಿ, ಮತ್ತೆ ಎಷ್ಟು ಇಷ್ಟಪಡ್ತೀಯ ಅಂದ್ರೆ.
ಹ್ಮ್.
ಹ್ಞೂ. ಇನ್ನೊಂದು ಸಿಕ್ಸ್ ಮಂತ್ ಅಷ್ಟೇ ಅಲ್ಲ, ಆಮೇಲೆ ಜೊತೇಲೇ ಇರ್ತೀಯಲ್ಲ ಬಿಡು.
ಹ್ಮ್. ಬಟ್ ಆದ್ರೂ ಒಂದೊಂದ್ಸತಿ ಅನ್ಸುತ್ತೆ, ಮದ್ವೆ ಆದ್ಮೇಲೆಲ್ಲ ಇವೆಲ್ಲ ಇದ್ದಿದ್ದೆ, ಈ ಮದ್ವೆಕ್ಕಿಂತ ಮುಂಚೆ ಇವೆಲ್ಲ ಬೇಕಿತ್ತಾ ಅಂತ.
ಬೇಕಿತ್ತು, ಬೇಕಿತ್ತು, ಬೇಕಿತ್ತು.
ಯಾಕೆ?
ನಾನು ನೀನು ಖುಷಿ ಖುಷಿಯಾಗಿರೋಕ್ಕೆ.
ಹ್ಮ್.
ಹ್ಞೂ.
ಒಂದ್ ಕಡೆ ನನಗೆ ನಿನ್ನನ್ನ ಆ ಟೈಮಲ್ಲಿ ನೋಡಿದಾಗ ಕಳ್ದೆ ಹೋಗ್ಬಿಟ್ಟಿರ್ತೀನಿ ನಾನಂತೂ.
ಹಾಂ. ಕೋಪ ಬರುತ್ತೆ ತಾನೇ ನಿನಗೆ?
ಹ್ಮ್.
ಆದರೆ ಏನು ಮಾಡ್ತೀಯ, ಖುಷಿ ಸಿಗಲಿ ಅಂತ ನನಗೆ ಬೇಜಾರಾಗಬಾರ್ದು ಅಂತ ಸಪೋರ್ಟ್ ಮಾಡ್ತೀಯ ಅಲ್ವಾ ಚಿನ್ನಿ?
ಹ್ಮ್. ಹೌದು ಬಂಗಾರ, ಏನ್ ಇಷ್ಟ್ ಚೆನ್ನಾಗ್ ಅರ್ಥ ಮಾಡ್ಕೊಬಿಟ್ಟಿದ್ಯಾ?
ಉಲ್ಟಾ ಮಾಡ್ಕೊ ಡೈಲಾಗು.
ಹ್ಮ್ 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 ಹ್ಮ್. ನಂಗ್ ಗೊತ್ತಾಯ್ತು, ಏನಿ ನನ್ ಮಗ ಹಿಂಗೆ ಉಲ್ಟಾ ಮಾತಾಡ್ತೈತಲ್ಲ ಅಂತ.
ಹ್ಞೂ.
ಎಲ್ಲೋ ಎಳೆ ಹುಡ್ಗ ದಾರಿ ತಪ್ಪ ಹೋಗ್ಬಿಡುತ್ತೆ ಅನ್ಕೊಂಡೆ.
ದಾರಿ ತಪ್ಪಿಸಿರೋದು ನೀನು, ದಾರಿ ತಪ್ಪಿಸಿದ ಹೆಂಡತಿ.
ಹ್ಮ್. <laughs>
ಹ್ಞೂ ಹ್ಞೂ.
ಬಾ ಊಟ ಮಾಡೋಣ.
ಮಧ್ಯಾಹ್ನನೇ ಮಾಡಿಸ್ತಲ್ಲ.
ಹ್ಮ್.
ಹ್ಞೂ, ಅದೇ ಇನ್ನೂ ಆರಂಗನೇ ಆಗಿಲ್ಲ.
ಹ್ಮ್.
ಇನ್ನೊಂದು ಸಲ ಹೊಟ್ಟೆ ಹಸ್ದಾಗ ಕೇಳ್ತೀನಿ, ಬಂದ್ಬಿಡು.
ಏನ್ ಮಾಡ್ತೀಯ?
ಊಟ ಬಡಿಸು ಅಂತ.
ಹ್ಮ್.
ನೀನು ಬಡಿಸ್ದಂಗೆಲ್ಲ ನಾನು ತಿಂತಾಯಿರ್ತೀನಿ.
ಹ್ಮ್.
ಹ್ಞೂ.
ಇದು ಬೇರೆ ಮ್ಯಾಂಗೋ ಸೀಸನ್ ಅಲ್ವಾ,
ಹ್ಮ್.
ಅದಕ್ಕೆ ನಿನ್ನ ಮ್ಯಾಂಗೋಗಳೇ ಟೇಸ್ಟ್.
ಹೌದಾ?
ಹೌದು.
ಹ್ಮ್ ಹ್ಮ್.
ಏನು ಗೊತ್ತಾ ಚಿನ್ನಿ,
ಗೊತ್ತಿಲ್ಲ, ಹೇಳು ಬಂಗಾರ.
ಏಯ್ಟ್ ಇಯರ್ಸ್ ಬ್ಯಾಕು
ಹ್ಮ್.
ನೀನು ಫಸ್ಟ್ ಸಿಕ್ಕಿದಾಗ
ಹಾ.
ಇನ್ನು ಮ್ಯಾಂಗೋ ಆಗ್ತಾನೆ.
ನಂಗೂ ಅರ್ಥ ಆಯ್ತು ಬಿಡು. ಏಟ್ ಇಯರ್ಸ್ ಮ್ಯಾಂಗೋ ಸೀಸನ್ ಅಂದಿದ ತಕ್ಷಣ ಅರ್ಥ ಆಗೋಯ್ತು ನಂಗೆ.
ಹಾಂ,
ಹ್ಮ್.
ಆಗ್ತಾನೆ.
ಹ್ಮ್.
ಏನಂತಾರೆ, ಹೂ ಹೂದಿಂದ ಇದು ಇದಾಗುತ್ತಲ್ಲ ಪೀಚು.
ಹ್ಮ್.
ಬಟ್ ಇವಾಗ
ಹ್ಮ್.
ಯಾಕೆ ಅಷ್ಟು ಅಷ್ಟಾಗ್ಬಿಡ್ತು?
ಎಲ್ಲ ನಿನ್ ಪ್ರಭಾವ,
ಹ್ಞೂ
ರಾಸಾಯನಿಕ ಗೊಬ್ಬರ.
ಹ್ಞೂ
ಹ್ಮ್.
ಆವಾಗ ಅವಾಗ ನೀರು,
ಹ್ಮ್.
ಅದು ಜ್ಯೂಸ್ ಸಖತ್ತಾಗಿರುತ್ತೆ ಬೇಬಿ.
ಹೌದಾ?
ಹೌದು,
ಹ್ಮ್.
ಕುಡಿತಾನೆ ಇರ್ಬೇಕನ್ಸುತ್ತೆ.
ಹ್ಮ್.
ಏನು ಮಾಡ್ತೀರಿ ಚಿನ್ನಿ?
ಮತ್ ಬಾ ಮತ್ತೆ ಇವಾಗ.
ಏ ಇವಾಗ ಇವಾಗ ಅಂದರೆ ಹಿಂದೆಲ್ಲ ಬರೋಕ್ಕಾಗುತ್ತಾ?
ಮತ್ತೆ ಆಸೆ ಇದ್ದವನು ಪ್ರೀತಿ ಇದ್ದವನು ಬರ್ತಾನೆ, ಗಂಡ ಅನ್ಸ್ಕೊಂಡಿರೋನು.
ಏ ಸುಮ್ಮನಿರು ಬೇಬಿ, ಮಧ್ಯಾಹ್ನದಲ್ಲಿ ತಲೆ ಗಿರ್ರ ಅಂತ ತಿರುಗ್ತೈತೆ.
ನನಗೆ ಹೆಂಗಾಗಿತ್ತು ನಿನಗೆ ತಲೆ ಹತ್ರ ಗಿರ್ರ ಅನ್ನತ್ತೆ, ನನಗೆ ಮೈ ಕೈ ಎಲ್ಲ ಗಿರ್ರ ಅಂತೈತೆ.
ಹ್ಞೂ ಯಾರೋ ನನ್ನ ಬಾಡಿ ಮೇಲೆ ಇನ್ನೂ ಇನ್ನೂ ಇದ್ದಾರೇನೋ ಅನ್ನೋಷ್ಟು ಸ್ಟ್ರೆಸ್ಸು ಫೀಲ್ ಹಂಗೆ ಆಗುತ್ತೆ.
ಅದೇನೋ. ಹಾ. ಬಟ್ ಆದ್ರೆ ಇವತ್ತು ಒಂಥರ ಡಿಫ್ರೆಂಟ್ ಸ್ಟೈಲ್ ಸ್ಟೆಪ್ ಕಂಡು ಹಿಡಿದ್ಬಿಟ್ಟಲ್ಲ, ಅದು ನನಗೆ ಖುಷಿ ಅನ್ಸಿದ್ದು.
ಇರಲಿ ಬಿಡು ಬೇಬಿ, ಇನ್ನೊಂದ್ಸಲ ಇನ್ನೊಂದು ಡಿಫ್ರೆಂಟಾಗಿ ಮಾಡೋಣ.
ಹ್ಮ್.
ಏನೇ ನಾನು ಮಾಡಬೇಕಂದ್ರೆ ಫಸ್ಟ್ ಏನೇ ಗೊತ್ತಾ,
ಹ್ಮ್.
ಅದಕ್ಕೆ ತಕ್ಕನಂಗೆ ನಿನ್ನ ರಿಯಾಕ್ಷನ್.
ಹ್ಮ್.
ನೀನು ಸಪೋರ್ಟ್ ಮಾಡಲಿಲ್ಲ ಅಂದರೆ ಹೆಂಗಾಗುತ್ತೆ?
ಹೌದು ಹೌದು. ಬಟ್ ಇವತ್ತು ನಿನ್ ಮೇಲೆ ಒಂದ್ ಬೇರೆ ಲೆವೆಲ್ ಅಲ್ಲೇ ಲವ್,
ನೀನು ಆ ಥರ ತಗೊಳ್ಳಿಲ್ಲ ಅಂದಿದ್ರೆ ಯಾಕೆ?
ಪ್ರೀತಿ, ರೊಮ್ಯಾನ್ಸ್ ಎಲ್ಲ ಬಂದ್ಬಿಡ್ತು ನನ್ಗೆ ನಿನ್ ಮೇಲೆ.
ಯಾವಾಗಿಂದ?
ಇವತ್ತು ಒಂಥರ ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲೇ.
ಹಾಂ
ಫುಲ್ ಹೈ ಲೆವೆಲ್ ಇಂದ ನನಗೆ ನಿನ್ ಮೇಲೆ ಪ್ರೀತಿ ಉಕ್ಕಿ ಉಕ್ಕಿ ಹರಿತಿತ್ತು.
ಆದರೂ ನನಗೆ ಒಂದೇ ಕಣೆ,
ಏನು?
ಅಷ್ಟು ಟೈಮ್ ಆದರೂ ಮಧ್ಯಾಹ್ನ
ಹ್ಮ್.
ಮತ್ತೆ ಬರ್ತೀಯ ಅಂತೀಯಲ್ಲ, ಎಲ್ಲಿಟ್ಟಿದ್ಯಾ ಪವರ್ ಅಂತ.
ಹ್ಮ್.
ಹ್ಞೂ ಚೆನ್ನಾಗಿ.
ಅದೇನೋ ಅಂತಾರಲ್ಲ, ಎಂಡ ಕುಡ್ಸಿರೋ ಏನಪ್ಪಾ ಬೆಕ್ಕಿಗೂ ಏನೋ ಕೊಟ್ಟಂಗ ಆಗೋದು, ಏನೋ ಐತೆ ಅದು ಡೈಲಾಗು.
ಹ್ಞೂ ಕೋತಿ ಕೋತಿ ಕೋತಿ.
ಹಾ, ಕೋತಿಗೆ ಎಂಡ ಕುಡ್ಸಿದ್ರೆ ಹೆಂಗಾಗುತ್ತೋ ಹಂಗೆ ನನಗೂ ಅಷ್ಟೇ.
ಹ್ಞೂ
ಆ ಮತ್ತು ಆ ನಿನ್ ಪ್ರೀತಿ, ಆ ಕ್ಲೈಮೇಟು, ಆ ದೋಸ್ ಸಖತ್ತಾಗಿತ್ತು.
ಹ್ಞೂ
ಹ್ಮ್.
ಎನಿಹೌ ಸ್ವರ್ಗ ತೋರಿಸಿದ್ದಕ್ಕೆ ಸ್ವರ್ಗ ದೇವತೆಗೆ, ಎನಿಹೌ ಸ್ವರ್ಗ ತೋರಿಸಿದ ಸ್ವರ್ಗ ದೇವತೆಗೆ
ಏನ್ ಮನೆ? ಹ್ಮ್.
ನನ್ನ ತಮ್ಮನ ನಮಸ್ಕಾರ.
ಹೌದಾ?
ಹೌದು.
ಏನೋ ಅಪ್ಪ,
ಏನಪ್ಪ ಅಂದರೆ
ನೀನ್ ಹೇಳ್ತೀಯ, ನಾನ್ ಕೇಳಿಸ್ಕೊಬೇಕಲ್ಲ.
ಹ್ಞೂ
ಹ್ಮ್.
ಮತ್ತೆ ಚಿನ್ನಿ, ಏನು ಮಾಡ್ತಿದ್ದೀಯಾ, ಏನು ಸಮಾಚಾರ?
I love you Bangari.
Love you to ಕಣೆ.
ವಿಡಿಯೋ ಕಾಲ್ ಮಾಡ್ಲಾ?
ಮಾಡು.
ಮಾಡು.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ಅಮರ್ನಾಥ್ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ, ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಆರು ಮೂರು ಐದು ಆರು ನಾಲ್ಕು ಏಳು.